ಉದಯ್ ಪೂಜಾರೆಲ್ಲ ನಾರಾಯಣ ಗುರುಗಳ ಒಂದು ತತ್ವ, ಆದರ್ಶ, ಅವರ ಜೀವನದಲ್ಲಿ ಏನು ನಡೆದುಕೊಂಡು ಬಂದ ದಾರಿ ಇದರೆಲ್ಲ ಸವಿಸ್ತಾರವಾಗಿ ಹೇಳಿದ್ದಾರೆ. ನಿಜವಾಗಿಯೂ ನಾರಾಯಣ ಗುರುಗಳು ಈ ಸಮಾಜದ ಒಂದು ಪರಿವರ್ತನೆಯ ಹರಿಕಾರರು. ಒಂದು ಸಮಾಜದಲ್ಲಿ ಒಂದು ಶೋಷಿತರ ಅಥವಾ ಒಂದು ಮೂಢನಂಬಿಕೆಯ ಏನೇನೋ ಒಂದು ವ್ಯತ್ಯಾಸಗಳಿದ್ದಾಗಲೂ ಅದನ್ನು ಎದುರಿಸಿ, ಯಾಕಂತೇಳಿದರೆ ದೇವಸ್ಥಾನಕ್ಕೆ ಪ್ರವೇಶ ಇರಲಿಲ್ಲ ಅಂತೇಳುವ ಒಂದು ದಿನ ಆವಾಗ ಪ್ರವೇಶ ಇಲ್ಲದಿದ್ರೂ ಅಡ್ಡಿಲ್ಲ, ನಾವೇ ದೇವಸ್ಥಾನವನ್ನು ಕಟ್ಟಿಸಿ ಆ ವರ್ಗದವರಿಗೆ ನಾವೇ ಪ್ರವೇಶ ಮಾಡಿ ಕೊಡ್ತೇವೆ ಅಂತ ಒಂದು ಸಂದೇಶವನ್ನು ಸಾರಿದ್ದ ನಾರಾಯಣ ಗುರುಗಳು ಈ ಹಿಂದುಳಿದ ವರ್ಗದವರ ಒಂದು ಏನು ಈ ಹಿಂದಿನ ಕಾಲದಲ್ಲಿ ಇದು ಒಂದು ಕಾಲ ಕಾಲ ಬದಲಾದ ಹಾಗೆ ಚೇಂಜ್ ಬದಲಾವಣೆ ಆಗ್ತಾ ಇರ್ತದೆ. ಆ ಬದಲಾವಣೆಯನ್ನು ಯಾರಾದರೂ ಒಂದು ವ್ಯಕ್ತಿಗಳು ಮಾಡಬೇಕಾಗ್ತದೆ. ಅಂಥ ಕಾಲದಲ್ಲಿ ನಾರಾಯಣ ಗುರುಗಳು ಈ ಎಲ್ಲ ಅಸಮಾನತೆಯನ್ನು ಸಮ ಸಮಾಜದ ಒಂದು ನಿರ್ಮಾಣಕ್ಕೆ ಹೋರಾಟ ಕೊಟ್ಟಂಥ ವ್ಯಕ್ತಿ. ಇಂಥವರ ಒಂದು ಜಯಂತಿಯ ಆಚರಣೆ ಬರೀ ಇದು ಸರ್ಕಾರದ ಕಾರ್ಯಕ್ರಮ ಆಗಿರ್ಬೋದು, ಇದರಲ್ಲಿ ಎಲ್ಲರೂ ಸೇರಿ ಈ ಜಯಂತಿಯನ್ನು ಆಚರಣೆ ಮಾಡಿದಾಗ ಗುರುಗಳಿಗೆ ನಾವು ಕೊಡುವ ಗೌರವ ಇನ್ನೂ ಹೆಚ್ಚಾಗ್ತದೆ. ಅದರೊಟ್ಟಿಗೆ ಬರೀ ಜಯಂತಿ ದಿನ ಒಂದು ಕಾರ್ಯಕ್ರಮವನ್ನು ಮಾಡಿದರೆ ಆಗುವುದಿಲ್ಲ. ಅವರ ಸಂದೇಶಗಳನ್ನು, ಅವರು ನಡೆದು ಬಂದ ದಾರಿಗಳಲ್ಲಿ ನಾವು ನಮ್ಮ ದಿನನಿತ್ಯದ ಜೀವನವನ್ನು ಜೀವನದಲ್ಲಿ ಅದನ್ನು ಅಳವಡಿಸಿಕೊಂಡಲ್ಲಿ, ಅವರ ಆದರ್ಶಗಳನ್ನು ಪಾಲಿಸಿದಲ್ಲಿ ಮಾತ್ರ ಈ ಎಲ್ಲ ವ್ಯವಸ್ಥೆಗೆ ಒಂದು ಗೌರವ ತರುವಂಥ ಕೆಲಸ ಆಗ್ತದೆ.
ಮೇಲು ಕೀಳುಗಳನ್ನು ಯಾವುದೋ ದೇಶದಲ್ಲಿ ರಕ್ತ ಕ್ರಾಂತಿಯನ್ನು ಮಾಡುವುದರ ಮೂಲಕ ತೋರಿಸಿದರು. ಮೇಲುವರ್ಗದವರನ್ನು ಕೆಳವರ್ಗದವರು, ಕೆಳವರ್ಗದವರನ್ನ ಮೇಲುವರ್ಗದವರು ಕಡಿದೇ ತೀರ್ತೇವೆ, ಕೊಂದೇ ತೀರ್ತೇವೆ ಅಂತ ಹೊರಟರು. ಇನ್ನೊಂದಷ್ಟು ದೇಶಗಳಲ್ಲಿ ಕಾನೂನಿನ ಮೂಲಕ ರಿಸರ್ವೇಷನ್ ತರುವುದು, ಅವಕಾಶಗಳನ್ನು ಒದಗಿಸುವುದು, ಅವರಿಗೆ ಬೆಂಬಲವನ್ನು ಕೊಡುವುದು, ಆ ಮೂಲಕವೂ ಆ ಮೇಲು ಕೀಳುಗಳನ್ನು ಹೊಡೆದಾಕುವಂಥ ಪ್ರಯತ್ನ ಮಾಡಿದರು. ಆದರೆ ಭಾರತದಲ್ಲಿ ಮಾತ್ರ ನಾರಾಯಣ ಗುರುಗಳು ಮಾತ್ರ ಅದನ್ನು ಆಧ್ಯಾತ್ಮ ದಾರಿಯಲ್ಲಿ ಮನುಷ್ಯ ಹೃದಯದಿಂದ ಬದಲಾಗಬೇಕು, ವಿಶಾಲವಾಗಬೇಕು ಮನಸ್ಸಿನಿಂದ ಅಂತೇಳಿ ಹೇಳಿ ಕಲಿಸ್ತಾ ಆ ಮೇಲು ಕೀಳನ್ನು ಸರಿ ಮಾಡುವಂಥ, ಸಮಾಜದಕ್ಕಿರುವ ಒಂದು ಕಾಯಿಲೆಯನ್ನು ಸರಿ ಮಾಡುವಂಥ ಹೊಸ ಒಂದು ಪದ್ಧತಿಯನ್ನು ಹುಟ್ಟು ಹಾಕಿ ಕೊಟ್ಟವರು ಇಡೀ ಪ್ರಪಂಚದಲ್ಲಿ ನಾರಾಯಣ ಗುರುಗಳು.
ಅದರಲ್ಲಿ ಮನುಷ್ಯನ ಮನಸ್ಸು ಬದಲಾಗಬೇಕು, ಹೃದಯ ವಿಶಾಲ ಆಗ್ಬೇಕನ್ನುವಂಥ ಔಷಧ ಅಲ್ಲದೆ ಮತ್ಯಾವ ವ್ಯವಸ್ಥೆಯೂ ಇರಲಿಲ್ಲ. ಕೆಲವೊಮ್ಮೆ ರಕ್ತ ಶುದ್ಧಿ ಇಲ್ಲದಿದ್ದಾಗ ಈ ಮೈ ಮೇಲೆ ಚರ್ಮದಲ್ಲಿ ಗಾಯ ಕಾಣಿಸ್ಕೊಳ್ತದೆ. ಯಾವುದೋ ಒಂದಷ್ಟು ಮೆಡಿಸಿನ್ ಮುಲಾಮ್ ಹಾಕಿ ಬಿಡ್ತಾರೆ, ರಕ್ತ ಶುದ್ಧಿ ಆಗೋದಿಲ್ಲ. ಇನ್ಯಾರೋ ಆ ಭಾಗವನ್ನು ಕಡಿದು ಆಪರೇಷನ್ ಮಾಡಿ ಬಿಡುವ ಅಂತ ಹೇಳ್ತಾರೆ, ಆಗಲೂ ಶುದ್ಧಿ ಆಗಲಿಲ್ಲ. ಆದ್ರೆ ಆ ರಕ್ತ ಶುದ್ಧಿಯೇ ಮೂಲ, ಅದರಿಂದಾಗಿಯೇ ಇದೆಲ್ಲ ಸಮಸ್ಯೆ ಅಂತ ಹೇಳಿಕೊಟ್ಟವರು ನಾರಾಯಣ ಗುರುಗಳು. ಸೊ ಅದು ಇವತ್ತು ಇಡೀ ದೇಶದಲ್ಲಿ ಒಂದು ಮಾದರಿಯಾಗಿ ಈ ರೀತಿ ಸಮಾಜ ಬದಲಾವಣೆ ಮಾಡ್ಕೋಬೇಕು ಅಂತ ಹೇಳುವಂಥ ಒಂದು ಮಾದರಿಗೆ ನಾಂದಿಯಾಗಿದೆ. ಅದರಲ್ಲಿ ವಿಶೇಷವಾಗಿ ಕೇರಳ ಅಂದ ತಕ್ಷಣ ಇವತ್ತಿನ ಕೇರಳ, ಅಂದಿನ ಕೇರಳ ಎಲ್ಲವನ್ನು ನೆನಪು ಮಾಡಿದರೆ ಸ್ವಾಮಿ ವಿವೇಕಾನಂದರು ಹೇಳಿದರು, ಕೇರಳ ಅಂತೇಳಿ ಹೇಳಿದರೆ ಹುಚ್ಚರ ಜಾಗ ಅಂತೇಳಿ ಹೇಳಿ. ಯಾಕಂತೇಳಿ ಹೇಳಿದ್ರೆ ಒಂದು ದೇವಸ್ಥಾನದಿಂದ ಒಬ್ಬರು ಅರ್ಚಕರು ಭಟ್ರು ಜಾಗಂಟೆ ಹಿಡಿದು ಹೊರಟ್ರಂದ್ರೆ ದಾರಿ ಮೇಲೆ ಯಾರು ಇರುವಾಗಿರ್ಲಿಲ್ಲ, ಹಳು ಹತ್ತಿ ಓಡ್ಕಿದ್ದಿತ್ತು ಅಂತ ಒಂದು ವ್ಯವಸ್ಥೆ ಇತ್ತಂತ ಕೇರಳ. ಅದು ಅದನ್ನ ಬದಲಾಯಿಸ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಅಂಥ ಸನ್ಯಾಸಿ ಸಹಿತ ಆ ರೀತಿ ಆಕ್ರೋಶದ ಮಾತಾಡದಂಥ ಜಾಗ. ಆದರೆ ಅಂಥ ಜಾಗದಲ್ಲಿ ಹುಟ್ಟಿ ಒಂದು ಕ್ರಾಂತಿಯನ್ನು ಮಾಡಿಸಿ ತೋರಿಸಿ ಈ ಹಂತಕ್ಕೆ ತಂದಿಟ್ಟವರು ನಾರಾಯಣ ಗುರುಗಳು. ಇವತ್ತು ನಮ್ಮೆಲ್ಲರ ಬದುಕಿನಲ್ಲಿ ಒಂದಷ್ಟು ಜನರನ್ನು ನೋಡ್ತೇವೆ. ಉದಾಹರಣೆಗೆ ನಮಗೆಲ್ಲ ಒಂದು ಮಾದರಿಯಾದಂಥ ಶ್ರೀನಿವಾಸ ಪೂಜಾರರು, ಅವರ ಜೀವನದಲ್ಲಿ ಅವ್ರು ಎಷ್ಟೊತ್ತಿಗೂ ಹೇಳಲಿಕ್ಕಿದೆ. ಇವತ್ತು ನಮ್ಮೆಲ್ಲ ಈ ವಿಷಯಗಳಿಗೆ ಕಾರಣ, ನಮ್ಮ ಒಂದು ಉನ್ನತಿಗೆ ಕಾರಣ ಎಲ್ಲಿಯೋ ಒಂದು ಕಡೆ ನಾರಾಯಣ ಗುರುಗಳ ಚಿಂತನೆ, ಅವರ ಆದರ್ಶ, ಅವರ ಆಶೀರ್ವಾದ ಅನ್ನುವಂಥದ್ದು. ಸೊ ಸಮಾಜದಲ್ಲಿ ಈ ಮೂಲ ಸ್ವಭಾವದವನ್ನು ನೆನಪಿಸಿಕೊಟ್ಟಂಥ ನಾರಾಯಣ ಗುರುಗಳ ಜನ್ಮ ದಿನಾಚರಣೆಯನ್ನು ಇವತ್ತು ಇಲ್ಲಿ ಅರ್ಥಪೂರ್ಣವಾಗಿ ಆಚರಿಸ್ತಾ ಇದ್ದಾರೆ. ಗಣ್ಯಮಾನ್ಯರೆಲ್ಲರೂ ಉಪಸ್ಥಿತರಿದ್ದಾರೆ. ಅವರ ಮಹತ್ವವನ್ನು ತಿಳಿಸ್ಲಿಕ್ಕೆ ಒಂದಷ್ಟು ಜನ ಎಲ್ಲರೂ ಸೇರಿ.
ನಾರಾಯಣ ಗುರುಗಳ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ. ಸುಮಾರು ಸಾವಿರದ ಎಂಟುನೂರ ಐವತ್ತರ ಇಸುವಿಯ ಸಂದರ್ಭದಲ್ಲಿ ಕೇರಳದ ಚೆಂಬಳಂತಿ ಗ್ರಾಮದಲ್ಲಿ ವಯಲರ್ ಕುಟುಂಬದಲ್ಲಿ ಮಾದನ್ ನೇಷನ್ ಮತ್ತು ಕುಟ್ಟಿಯಮ್ಮ ಕುಟ್ಟಿಯಮ್ಮ ದಂಪತಿಯ ನಾಲ್ಕನೇ ಮಗನಾಗಿ ಜನ್ಮವನ್ನು ತಾಳಿದರು. ತದನಂತರ ಅವರ ಮನೆಯವರು ಪ್ರೀತಿಯಿಂದ ಮಗುವಿಗೆ ನಾರಾಯಣ ಅಂತ ಹೆಸರಿಟ್ಟಿದ್ರು. ಆದರೆ ಎಲ್ಲರೂ ಪ್ರೀತಿಯಿಂದ ನಾಣಿ ಅಂತ ಅವರನ್ನ ಕರೀತಿದ್ರು. ನಾರಾಯಣ ಗುರುಗಳು ತಮ್ಮ ಎಳೆಯ ವಯಸ್ಸಿನಲ್ಲಿಯೇ ತುಂಬಾ ಚುರುಕಾಗಿದ್ದು ಸಮಾಜದ ಆಗು ಹೋಗುಗಳ ಬಗ್ಗೆ ಚಿಂತನೆಯನ್ನ ಮಾಡ್ತಾ ಇದ್ರು.
ಇದಕ್ಕಿಂತ ಮೊದಲನೇದಾಗಿ ಈ ಸಾವಿರದ ಎಂಟುನೂರ ಐವತ್ತನೇ ಇಸ್ವಿ ಅಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯ ಭದ್ರವಾಗಿ ನೆಲೆಯೂರಿತ್ತು. ರಾಜ ಮಹಾರಾಜರ ಕಾಲದಿಂದಲೇ ಬಂದಂತ ಅನಿಷ್ಟ ಪದ್ಧತಿಗಳು ಕೆಲವು ನಮ್ಮ ಹಿಂದೂ ಸಮಾಜದಲ್ಲಿ ಹಾಗೆ ಉಳಿದಿದ್ದು. ಜಮೀನ್ದಾರಿ ಪದ್ಧತಿ, ಬಾಲ್ಯ ವಿವಾಹ, ಅಸ್ಪೃಶ್ಯತೆ ಇಂಥ ಮೂಢನಂಬಿಕೆಗಳು ತಾಂಡವಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ನಾರಾಯಣ ಗುರುಗಳ ಜನನ ಆಯಿತು. ಐದಾರು ವರ್ಷದಲ್ಲಿ ಸಮಾಜದ ಮೇಲಾಗ್ತಕ್ಕಂಥ, ಶೋಷಿತರ ಮೇಲಾಗತಕ್ಕಂತಹ ಈ ಒಂದು ಕ್ರೂರ ಪದ್ಧತಿಗಳ ವಿರುದ್ಧ ಅವರು ಏಕಾಂಗಿಯಾಗಿ ಕುಳಿತುಕೊಂಡು ತಮ್ಮ ಮನಸ್ಸಿನಲ್ಲೇ ಅದನ್ನ ಬಗೆಹರಿಸುವುದು ಹೇಗೆ ಅಂತ ಚಿಂತನೆ ಮಾಡ್ತಾ ಇದ್ರು. ತದನಂತರ ತನ್ನ ವಿದ್ಯಾಭ್ಯಾಸವನ್ನ ಪೂರೈಸಿದ ನಂತರ ಶಿಕ್ಷಣಕ್ಕೆ ಜಾಸ್ತಿ ಒತ್ತನ್ನು ಕೊಟ್ಟರು. ಯಾಕಂತ ಹೇಳಿದ್ರೆ ಶಿಕ್ಷಣದಿಂದ ಮಾತ್ರ ಈ ಸಮಾಜವನ್ನ ಸರಿ ಮಾಡ್ಲಿಕ್ಕಾಗತ್ತೆ ಅಂತ ಹೇಳಿ, ಗುರುಗಳಿಂದ ಮಾತ್ರ ಅದನ್ನ ಸಾಧನೆ ಮಾಡ್ಲಿಕ್ಕಾಗತ್ತೆ ಅಂತ ಹೇಳಿದ್ರು. ನಾವು ಭಾರತೀಯರು, ಗುರು ಪರಂಪರೆಯಿಂದ ಬಂದವರು, ನಮ್ಮ ಗುರುಗಳಿಗೆ ಮಹತ್ವವಾದ ಸ್ಥಾನವನ್ನು ಕೊಟ್ಟವರು ನಾವು. ಯಾವ ರೀತಿ ನಾವು ತಂದೆ ತಾಯಿಗಳಿಗೆ ಬೆಲೆ ಕೊಡ್ತೀವೋ ಅದೇ ರೀತಿ ಗುರುಗಳಿಗೂ ಸಹ ಕೊಡ್ತಾ ಇದೀವಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಭವ ಅಂತೀವಿ. ಯಾಕಂದ್ರೆ ಗುರುವು ನಮ್ಮನ್ನ ಗುರಿಯೆಡೆ ಕರೆದುಕೊಂಡು ಹೋಗ್ತಾರೆ. ನಮಗೆ ಉತ್ತಮವಾದ ಸಂಸ್ಕಾರವನ್ನ, ಸಂಸ್ಕೃತಿಯನ್ನ ಹೇಳಿಕೊಡ್ಲಿಕ್ಕೆ ಗುರು ಬೇಕು. ಆ ಗುರುವಿನಿಂದ ಮಾತ್ರ ಒಬ್ಬ ಮನುಷ್ಯ ರೂಪುಗೊಳ್ಳಿಕ್ಕೆ ಸಾಧ್ಯ. ಇವತ್ತು ನಾವೆಲ್ಲ ಇಲ್ಲಿದ್ದೀವಿ ಅಂತ ಹೇಳಿದ್ರೆ ಎಷ್ಟೇ ದೊಡ್ಡ ವ್ಯಕ್ತಿ ಬಂದ್ರು ಕೆಲಸದಿಂದ ನಾವು ಎದ್ದು ನಿಂತ್ಕೊಳ್ಳೋದಿಲ್ಲ. ಆದ್ರೆ ನಮಗೆ ಕಲಿಸಿದ ಗುರುಗಳು ಬಂದಾಗ ಎದ್ದು ನಿಂತು ನಮಸ್ಕಾರ ಸರ್ ಅಂತೀವಿ. ಆ ಗುರುಗಳಿಗೆ ಅಷ್ಟೊಂದು ಶಕ್ತಿ ಇದೆ. ಅದರಲ್ಲಿ ಸಾಮಾನ್ಯ ಕುಟುಂಬದಲ್ಲಿ ಶೋಷಿತ ಸಮುದಾಯದಲ್ಲಿ ಹುಟ್ಟಿದಕ್ಕಂತ ಬ್ರಹ್ಮಶ್ರೀ ನಾರಾಯಣ ಗುರುಗಳು, ಬ್ರಹ್ಮಶ್ರೀ ನಾರಾಯಣ ಗುರುಗಳು ಅಂತ ಹೇಳಿ ಆಗ್ಬೇಕಾದ್ರೆ ಅವರಲ್ಲಿರುವ ಜ್ಞಾನ, ಆ ಬೋಧನಾ ಪದ್ಧತಿ, ಅವರಿಗೆ ಸಮಾಜಕ್ಕೆ ಕೊಟ್ಟಂತ ಕೊಡುಗೆಗಳು ಕಾರಣ. ಆತ್ಮೀಯರೇ, ನಾರಾಯಣ ಗುರುಗಳ ಈ ಎಲ್ಲ ಒಂದು ಕಾರ್ಯಕ್ರಮವನ್ನ ನೋಡಿ ಆವಾಗಲೇ ಮಹಾತ್ಮ ಗಾಂಧೀಜಿಯವರು ಅವರನ್ನ ಭೇಟಿ ಮಾಡಿದರು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸಂದರ್ಭದಲ್ಲಿ ಅಹಿಂಸಾತ್ಮಕ ಹೋರಾಟಕ್ಕೆ ನಾರಾಯಣ ಗುರುಗಳ ಪ್ರೇರಣೆಯು ಸಹ ಕಾರಣ ಅಂತ ಮಹಾತ್ಮ ಗಾಂಧೀಜಿಯವರು ಹೇಳಿಕೊಂಡಿದ್ದಾರೆ. ಆತ್ಮೀಯರೇ, ಈ ನಾರಾಯಣ ಗುರುಗಳ ನೂರ ಎಪ್ಪತ್ತನೆಯ ಈ ಸಂದರ್ಭದಲ್ಲಿ ನಾವು ಕೇವಲ ಭಾಷಣ ಭಜನೆಯಿಂದ ಮಾತ್ರ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ನಾರಾಯಣ ಗುರುಗಳು ಹಾಕಿಕೊಟ್ಟಂತಹ ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ, ಅದನ್ನ ಪಾಲನೆ ಮಾಡಬೇಕಾಗತ್ತೆ. ಶಿಕ್ಷಣ, ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟಾಗ ಮಾತ್ರ ನಾರಾಯಣ ಗುರುಗಳ ಕನಸನ್ನ ನನಸು ಮಾಡಿದಾಗುತ್ತೆ. ಆತ್ಮೀಯರೇ, ನಾನೊಂದು ಮನವಿಯನ್ನು ಸಹ ಇದರಲ್ಲಿ ಹೇಳಲಿಕ್ಕಿದ್ದೇನೆ ಶಾಸಕರ ಹತ್ರ. ಅದಕ್ಕಿಂತ ಮೊದಲೇ ನಾರಾಯಣ ಗುರುಗಳ ಈ ಒಂದು ಕೆಲಸವನ್ನ ಮೆಚ್ಚಿ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಕೇಂದ್ರ ಸರ್ಕಾರ ಅಂಚೆ ಚೀಟಿಯನ್ನ ಬಿಡುಗಡೆ ಮಾಡುತ್ತೆ ಮತ್ತು ಗುರುಗಳ ಫೋಟೋ ಇರುವ ನಾಣ್ಯವನ್ನು ಸಹ ಬಿಡುಗಡೆ ಮಾಡ್ತಾರೆ. ತದನಂತರ ಎರಡು ಸಾವಿರದ ಹದಿನಾರರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರವು ಸಹ ಅವರನ್ನ ಗೌರವ ಅವರ ಗೌರವದಿಂದ ನೋಡ್ತಕ್ಕಂಥ ಕೆಲಸವನ್ನು ಮಾಡಿ ನಾರಾಯಣ ಗುರು ಜಯಂತಿಯನ್ನ ಸರ್ಕಾರದ ಕಾರ್ಯಕ್ರಮವಾಗಿ ಘೋಷಣೆಯನ್ನು ಮಾಡ್ತಾರೆ.
ಶ್ರೀ ನಾರಾಯಣ ಗುರುವರ ನೂರ ಎಪ್ಪತ್ತನೇ ಜನ್ಮದಿನವನ್ನು ಈ ದಿನ ನಾವು ಆಚರಿಸುತ್ತಿದ್ದೇವೆ. ಶ್ರೀಯುತರು ಕೇರಳದಲ್ಲಿ ಜನಿಸಿ ನಮ್ಮ ರಾಜ್ಯದಲ್ಲಿ ಮತ್ತು ಕರಾವಳಿ ಭಾಗದಲ್ಲಿ ಆಗುತ್ತಿದ್ದಂತಹ ಅನೇಕ ಶೋಷಿತ ವರ್ಗಕ್ಕೆ ಸಂಬಂಧಿಸಿದಂತೆ ಮತ್ತು ಆಡಳಿತದಲ್ಲಿ, ರಾಜ್ಯದಲ್ಲಿ, ದೇಶದಲ್ಲಿ ಆಗುತ್ತಿದ್ದಂತಹ ಎಲ್ಲ ತೊಂದರೆಗಳ ಬಗ್ಗೆ ಅವರು ಸಣ್ಣ ವ್ಯಕ್ತಿಯಾಗಿದ್ದಾಗಲೇ ಸಹ ಅವರು ಗಮನದಲ್ಲಿಟ್ಟು ನೋಡ್ತಾ ಇದ್ರು. ಇದನ್ನು ಯಾವ ರೀತಿ ಅವರು ನಮ್ಮನ್ನು ಈ ಎಲ್ಲ ತೊಂದರೆಗಳಿಂದ ಮುಕ್ತರಾಗಬೇಕು ಅನ್ನೋದ್ರ ಬಗ್ಗೆ ಆಗಲೇ ಕೂಡ ಅವರು ಚಿಂತಿತರಾಗಿರುತ್ತಿದ್ದರು. ಅವರು ಮದ್ಯಪಾನ ವಿರೋಧಿಯಾಗಿದ್ದರು ಹಾಗೂ ಬಾಲ್ಯ ವಿವಾಹದ ವಿರೋಧಿಯಾಗಿದ್ದರು. ಸರಳ ವಿವಾಹಕ್ಕಾಗಿ ಕರೆ ನೀಡಿದಂತಹವರು. ಒಂದೇ ಜಾತಿ ಒಂದೇ ಧರ್ಮ ಗುರು ಅಂತ ಹೇಳಿ ಅವರು ಸಾರಿದಂಥವರು. ಅಂತರ್ಜಾತಿ ವಿವಾಹಗಳನ್ನು ಅಂದಿನಿಂದಲೇ ಅವರು ಪ್ರೋತ್ಸಾಹ ಮಾಡಿದಂತಹ ಶ್ರೀಗಳು ಆಗಿದ್ದರು. ಪರೋಪರವೇ ಪರೋಪಕಾರವೇ ತನ್ನ ಜೀವನ ಧ್ಯೇಯ ಎನ್ನುತ್ತಾ ಸಮಾಜದ ಎಲ್ಲ ಧರ್ಮಗಳನ್ನು ಸೇರಿಸಿ ಸರ್ವಧರ್ಮ ಸಮ್ಮೇಳನ ನಡೆಸಿ ಸಮಾಜದಲ್ಲಿ ತಿಳುವಳಿಕೆ ಮೂಡಿಸಿದಂತಹ ಶ್ರೀಯುತ ಬ್ರಹ್ಮಶ್ರೀ ನಾರಾಯಣಗುರುವರ ನಾವು ಇದನ್ನು ನಾವು ಅವರನ್ನು ಎಷ್ಟೇ ನಮಿಸಿದರೂ, ಅವರನ್ನು ಎಷ್ಟೇ ಪೂಜಿಸಿದರೂ ಸಹ ಅದು ಕಡಿಮೆ ಆಗುತ್ತೆ. ಏಕೆಂದರೆ ಅವರು ಸಮಾಜದ ಆಗುಹೋಗುಗಳ ತಿದ್ದುಪಡಿಗಳ ಬಗ್ಗೆ ಅಂದಿನ ಹರಿಕಾರರೇ ಆಗಿದ್ದರು ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ಸಮಾಜದಲ್ಲಿದ್ದಂತಹ ಎಲ್ಲ ಕೆಟ್ಟ ಆಚಾರಗಳನ್ನು ದೂರ ಮಾಡಲು, ಐಕ್ಯತೆಯನ್ನು ಮೂಡಿಸಲು ಶ್ರೀಯುತ ಬ್ರಹ್ಮಾಂಡ ಬ್ರಹ್ಮಶ್ರೀ ನಾರಾಯಣವರು ವಿಚಾರಗಳು ಇಂದಿನ ಜನತೆಗೆ ಆದರ್ಶಪ್ರಿಯವಾಗಿದೆ ಅಂತ ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಮಸ್ಕಾರ, ಧನ್ಯವಾದಗಳು.